ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾದಂಥ ನಮ್ಮ ಭಾರತೀಯ ಜನತಾ ಪಕ್ಷ ಪ್ರಧಾನ ಅಂತ ಒಳಗೌಡ ಪಾಂಡೆ ನಮಸ್ಕರಿಸಿ ಅದೇ ರೀತಿ ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರಾದಂಥ ಸಂಜುಗೌಡ ಗೌಡ ನಮಸ್ಕರಿಸಿ ಅದೇ ರೀತಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ನಮಸ್ಕರಿಸಿ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭಿಸ್ತಾ ಇದ್ದೀವಿ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು ಒಂದು ಹೇಳಿಕೆ ಕೊಟ್ಟಿದ್ರು ಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತೈತಿ ಅಂತ ಅವರು ಯಾವ ಆಧಾರ ಹೇಳಿದ್ರು ಇವತ್ತು ನಮ್ಮ ರಾಜ್ಯದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಜೊತೆ ಮಾತನಾಡಿ ಇವತ್ತು ರಾಜ್ಯದ ಜನರ ಮನಸ್ಸಿನ ಮನದಾಳವನ್ನು ಅರ್ಥ ಮಾಡಿಕೊಂಡು ಅಷ್ಟೇ ಅಲ್ಲದ ಇವತ್ತು ಕಾಂಗ್ರೆಸ್ದ ನಾಯಕರು ಕಾಂಗ್ರೆಸ್ ಕಾರ್ಯಕರ್ತರು ಏನ್ ಮಾತಾಡ್ತಾರ ಬರುವ ಚುನಾವಣೆಯಲ್ಲಿ ಗೆಲುವು ಇಲ್ಲ ಅಂತಕ್ಕಂಥ ಎಲ್ಲ ವಿಚಾರ ಹುಡುಕೊಂಡ ಅವರು ಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಗೆಲುವು ಸಾಧ್ಯತೆ ಅಂತಕ್ಕಂಥದ್ದು ಹೇಳಿದ್ರು ಅದರ ಪ್ರತಿಯಾಗಿ ನಮ್ಮ ರಾಜ್ಯದ ಕೈಗಾರಿಕಾ ಮಂತ್ರಿಗಳು ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಂತ ಎಂ ಬಿ ಪಾಟೀಲ್ ಸಾಹೇಬರು ಒಂದು ಹೇಳಿಕೆ ಕೊಟ್ಟರು ಭಾರತೀಯ ಜನತಾ ಪಕ್ಷದ ನಾಯಕತ್ವದ ಬಗ್ಗೆನೇ ಪ್ರಶ್ನೆ ಮಾಡಿದರು ಅದ್ರಾಗ ವಿಶೇಷವಾಗಿ ಬಿಜಾಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ನಾಯಕತ್ವದ ಬಗ್ಗೆನೂ ಕೂಡ ಪ್ರಶ್ನೆ ಮಾಡಿದರು ಭಾರತೀಯ ಜನತಾ ಪಕ್ಷದಲ್ಲಿ ನಾಯಕರು ಯಾರಿದ್ದಾರೆ ಅಂತಕ್ಕಂಥದ್ದು ನಾ ಉಸ್ತುವಾರಿ ಮಂತ್ರಿ ಆದಂತ ಎಂ ಬಿ ಪಾಟೀಲ್ ಸಾಹೇಬ ಹೇಳಕ್ ಇಚ್ಛೆ ಪಡ್ತೀನಿ ಭಾರತೀಯ ಜನತಾ ಪಕ್ಷ ಬಿಜಾಪುರ ಜಿಲ್ಲೆಯಲ್ಲಿ ಬಹಳಷ್ಟು ಬಲಿಷ್ಠ ಆಗಿದೆ ಬಹಳಷ್ಟು ನಾಯಕರು ಭಾರತೀಯ ಜನತಾ ಪಕ್ಷದ ಭಾರತೀಯ ಜನತಾ ಪಕ್ಷ ಪ್ರತಿಯೊಬ್ಬ ಕಾರ್ಯಕರ್ತನು ಕೂಡ ನಾಯಕತ್ವಗಳನ್ನು ಕಲಿಸ್ಕೊಟ್ಟ ಆದರೆ ಈ ಪ್ರಶ್ನೆ ಇರುವುದು ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಏನು ನಾಯಕರ ತೆಗಿರಿ ನೀವು ನಿಮ್ಮನ್ನು ಬಿಟ್ಟರೆ ಎರಡನೇ ಲೆವೆಲ್ ನಾಯಕರನ್ನ ಬಿಡಂಗಿಲ್ಲ ನೀವು ನಿಮ್ಮಲ್ಲಿ ನಾಯಕತ್ವ ಕೊರತೆ ಅದ ಅದು ಭಾರತೀಯ ಜನತಾ ಪಕ್ಷಕ್ಕೆ ನಾಯಕತ್ವದ ಕೊರತೆ ಇಲ್ಲ ಇವತ್ತು ಅದ್ರ ಜೊತೆಗೆ ತಾನೊಂದು ಮಾತು ಬಿಜಾಪುರದ ಶಾಸಕರಾದಂತ ಬಸಗೌಡಪ್ಪಿ ಹತ್ನಾಳರು ತಕ್ಷಣ ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧಿಸಿದ ಅಧ್ಯಕ್ಷ ಇಲ್ಲಿ ಬಹಳಷ್ಟು ಪ್ರತಿ ಮತಕ್ಷೇತ್ರದಲ್ಲೂ ಕೂಡ ಬಹಳಷ್ಟು ಬಲಿಷ್ಠವಾದಂತ ನಾಯಕರಿದ್ದಾರೆ ಅದ್ರ ಬಗ್ಗೆ ನೀವು ಚಿಂತೆ ಮಾಡತಕ್ಕಂತ ಅವಶ್ಯಕತೆ ಇಲ್ಲ ನೀವು ಇನ್ನೊಂದು ಮಾತೆ ಬಸವನಗೌಡಪ್ಪ ಯತ್ನಾಳ್ ಬೇರೆ ಪಕ್ಷ ಕಟ್ಟ್ರಿ ಅಂತಕ್ಕಂಥದ್ದು ಬಸವನಗೌಡಪ್ಪ ಯತ್ನಾಳ್ ಕ್ಲಿಯರ್ ಮಾಡಿಬಿಟ್ಟಾರ ನಾ ಬೇರೆ ಪಕ್ಷ ಕಟ್ಟಂಗ್ಲತ್ತೇಜ್ ಯಾಕಂದ್ರ ಅವ್ರ ಹಿಂದುತ್ವದ ಆಧಾರ ಇರೋದ್ರಿಂದ ಪಕ್ಷ ಕಟ್ಟಿದ್ರೆ ಭಾರತೀಯ ಜನ ಹಿಂದುತ್ವ ವಿಚಾರ ವಿಚಾರಗೊಂಡ ಅವ್ರ ಬೇರೆ ಪಕ್ಷ ಕಟ್ಟಂಗ್ಲಂತ ಹೇಳ್ಬಿಟ್ಟು ಕ್ಲಿಯರ್ ಮಾಡಿಬಿಟ್ಟಾರ ಅವ್ರು ಅವ್ರು ನೀವು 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 ಹೇಳ್ತಕ್ಕಂಥ ಸಲಹೆಯನ್ನು ಅವ್ರನ್ನ ಕೇಳೋದಿಲ್ಲ ಯಾಕಂದ್ರೆ ಅವರು ಭಾಳಷ್ಟು ಭಾರತೀಯ ಜನತಾ ಪಕ್ಷದಲ್ಲಿ ಸಾಕಷ್ಟು ಅನುಭವ ಹೊಂದಿದ ಅವರು ಸ್ವಂತ ನಿರ್ಣಯ ತಗೋತಾರೆ ಅದರ ನಿಮ್ಮ ಹೇಳಿಕೆ ಅಥವಾ ನಿಮ್ಮ ಸಲಹೆ ಅವರಿಗೆ ತೆಗೆದುಕೊ ತೆಗೆದುಕೊಳ್ಳಲಿಕ್ಕಿಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿ ಇನ್ನೊಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ದರು ಬಸವನಗೌಡಪ್ಪ ಯತ್ನಾಳರು ಒಂದು ಹಿಂದುತ್ವ ಕಂಡುಕೊಂಡಿದ್ದಾರೆ ಅದಕ್ಕೆ ನಾವು ಅವ್ರನ್ನ ಕಾಂಗ್ರೆಸ್ಸಿಗೆ ಕರ್ಕೊಳ್ಳಂಗಿಲ್ಲ ಅಲ್ಲ ಅವ್ರು ಆಲ್ರೆಡಿ ನಿಮ್ಗೆ ಹೇಳಿಬಿಟ್ಟಾರಲ್ಲ ಮೊದಲೇ ಹೇಳ್ಬಿಟ್ಟ ನಾ ಕಾಂಗ್ರೆಸ್ ತಕ್ಕ ಹೆನಸಕ್ಕೆ ಬರ ಅಂತ ಹೇಳೋ ನಿಮ್ಮ ಕಡೆ ಮುಖಾಮಣಿ ನೋಡೋಣ ಅಂತ ಹೇಳಿದಾರೆ ಅದು ನಿಮ್ಮ ಕಡೆ ಬರುವಂಥ ಪ್ರಶ್ನೆ ಇಲ್ಲ ಆದ್ರೆ ನೀವು ಕರ್ಕೊಳಂಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳುವ ಮೂಲಕ ಅದಕ್ಕೆ ಕಾರಣ ಏನು ಹೇಳಿದಿರಿ ಪಾಳ್ಯರು ಹಿಂದುತ್ವ ಕಂಡ್ಕೊಂಡ್ರ ಅದಕ್ಕೆ ಅವರು ಒಂದೇ ಇದನ್ನು ಕಂಡುಕೊಂಡ್ರ ಅಂತಕ್ಕಂಥದ್ದು ಹೇಳಿದಾರೆ ಅಂದ್ರೆ ನೀವು ಏನು ಮಾಡಿದ್ರಿ ಈಗ ರಾಜ್ಯದ ಜನತೆಗಿರ್ಬೋದು ಬಿಜಾಪುರ ಜಿಲ್ಲೆ ಜನತೆಗೆ ಕ್ಲಿಯರ್ ಮಾಡಿಬಿಟ್ರಿ ಅಂದರೆ ಕಾಂಗ್ರೆಸ್ ಅನ್ನೋದು ಹಿಂದುತ್ವದ ವಿರೋಧಿ ಪಕ್ಷ ಅಂತಕ್ಕಂಥದ್ದನ್ನು ಕ್ಲಿಯರ್ ಮಾಡಿದರು ಈಗ ನಾ ಪ್ರಶ್ನೆ ನಿಮಗೆ ಬಿಜಾಪುರದಲ್ಲಿನ ನಿಮಗೆ ಎಷ್ಟು ಗುಂಪು ಅದಾವು ಒಂದು ಡಿ ಕೇಶಕುಮಾರ್ ಗುಂಪಿಲ್ವಾ ಒಂದು ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಗುಂಪಿಲ್ಲ ಇಲ್ಲಿ ಎರಡು ಗುಂಪು ಅದಾವ ಇನ್ನೂ ತಟಸ್ಥ ಗುಂಪು ಅದೇ ಇಲ್ಲಿ ಈ ಇಂಥ ಒಂದು ಪರಿಸ್ಥಿತಿ ಒಳಗೆ ನೀವು ಮುಂದೆ ಚುನಾವಣೆಯನ್ನು ಗೆಲ್ತೀ ಅಂತಕ್ಕಂಥ ಏನು ನಿಮಗೆ ನಂಬಿಕೆ ಅದ ಅಂತಕ್ಕಂಥದ್ದು ಈಗ ಇನ್ನೊಂದು ಮನೆ ತಾವು ಎರಡು ವರ್ಷದ ಸಾಧನಾ ಸಮಾವೇಶ ಮಾಡಿದ್ರು ಆದ್ರೆ ನೀವು ಸಾಧನಾ ಸಮಾವೇಶ ಎರಡು ವರ್ಷದ ಮಾಡೋ ಬದಲ ನೀವು ಎರಡೂವರೆ ವರ್ಷದ ಸಾಧನಾ ಸಮಾವೇಶ ಮಾಡಿದ್ರ ಅಂದ್ರೆ ನಿಮ್ಮ ಕಾಂಗ್ರೆಸ್ನ ಹುಡುಕೆಲ್ಲ ಗೊತ್ತಾಗ್ತದೆ ಜನರಿಗೆ ಜನರಿಗೆ ಆಲ್ರೆಡಿ ಗೊತ್ತದ ಅದು ಹೊರಗೆ ಬಿಟ್ಟು ಗೊತ್ತಕ್ಕಂಥದ್ದು ನಾನು ಒಂದು ಮಾತಾಡಿದ್ರು ವಿಜಾಪುರ ಜಿಲ್ಲೆಯ ಜವಾಬ್ದಾರಿ ಜಿಲ್ಲಾ ಅಧ್ಯಕ್ಷನಾಗಿ ನೀವೇನು ತಿಳ್ಕೊಂಡ್ರಿ ವಿಜಾಪುರ ಜಿಲ್ಲೆಯ ಬಗ್ಗೆ ಭಾರತೀಯ ಜನತಾ ಪಕ್ಷದ ಬಗ್ಗೆ ಅದು ನಾವು ತಪ್ಪು ತಿಳುವಳಿಕೆಗಳು ಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಬಿಜಾಪುರದ ಎಂಟು ಮತಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ತಕ್ಕಂಥ ವಿಶ್ವಾಸವನ್ನು ಕೂಡ ನಾನು ನಿಮಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಿಮ್ಮ ಮುಖ್ಯ ನಿಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗೊತ್ತಾಗೈತಿ ಬರುವ ನಿರ್ಮಾಣದಲ್ಲಿ ಕಾಂಗ್ರೆಸ್ ಬರೋದು ಗೊತ್ತಾಗ್ತವ್ರು ಯಾಕಂದ್ರೆ ಸರ್ಕಾರಿ ದವಾಕಲ್ಲಿ ಇರ್ತಕ್ಕಂಥ ಏನು ಔಷಧಿ ಕೇಂದ್ರಗಳನ್ನು ಮಾಡ್ಯಾರ ಕೇಂದ್ರ ಸರ್ಕಾರ ನೀವು ಉದ್ದೇಶ ಏನಿತ್ತು ಎಲ್ಲ ವ್ಯವಸ್ಥೆಗಳಿಗೂ ಒಂದು ಎಕ್ಸ್ಟ್ರಾ ವ್ಯವಸ್ಥೆ ಇತ್ತು ಇವತ್ತು ಮೆಡಿಸಿನ್ ಸಿಗದಂತಹ ಸಂದರ್ಭದಲ್ಲಿರೆ ಅಲ್ಲಿ ಹೋಗಿ ಬಡ ಸಾಮಾನ್ಯ ಬಡು ಅಲ್ಲಿ ಔಷಧಿ ತಗೋತಿದ್ದ ಈಗ ಸಾಕಷ್ಟು ಸರ್ಕಾರದ ಬಂದಂತ ಗಳಿಗೆ ನೀವು ಔಷಧ ಬರೆದು ಕೊಟ್ಟಾಗ ಔಷಧದಿಂದ ಹೊರ ಕಳಿಸ್ತಾರ ಸಾಕಷ್ಟು ಬಿಜಾಪುರ ಡಾಕ್ಟರ್ ತಿರಾಡ್ತಿರ್ತಾರ ಅಂತ ಪರಿಸ್ಥಿತಿ ಒಳಗೆ ಆ ಜನಔಷಧಿ ಕೇಂದ್ರ ಯಾಕೆ ನೀವು ಬಂದ್ ಮಾಡಿರಿ ಕಾರಣ ಇಷ್ಟೇ ಆ ಜನ ಔಷಧಿ ಕೇಂದ್ರದ ಒಂದು ಮೇಲೆ ಮೋದಿಯವ್ರ ಕೊಟ್ಟು ಅಂದ್ರೆ ನಿಮ್ಗೆ ಏನು ಭಯ ಹುಟ್ಟುಬಿಟ್ಟೈತೆ ಈಗ ಮೋದಿಯವ್ರ ಬಗ್ಗೆ ಆ ಮೋದಿಯವ್ರ ಫೋಟೋ ಅದ ಅಂತಕ್ಕಂಥದ್ದು ಯಾಕಂದ್ರೆ ನಿಮ್ಗೆ ಎಲ್ಲರ ಕಣ್ಣು ಮುಂದೆ ಬರೀ ಮೋದಿ ಅಂತ ಬರುವ ದಿನಮಾನದಲ್ಲಿ ನಿಮ್ಮ ಸೋಲಿಗೆ ನಿಮಗೆ ನಿಮಗೆ ನಿಶ್ಚಿತ ಆಗ್ಬಿಟ್ಟೈತಿ ನಿಮ್ಮ ನಿಮ್ಮ ಮುಖ್ಯಮಂತ್ರಿ ಒಳಗೆ ನಿಶ್ಚಿತ ಆಗೈತೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಗೊತ್ತಾಗ್ಬಿಟ್ಟೈತಿ ಇವ್ರು ಆ ಫೋಟೋ ಒಂದೇ ಕಾರಣ ಇಟ್ಕೊಂಡು ಇವತ್ತು ಅದನ್ನ ಹುಚ್ಚುವಂತ ಕೆಲಸ ಮಾಡಕೈತಿರಿ ಅಂತಕ್ಕಂಥದ್ದು ಇವತ್ತು ಅದ್ರ ಜೊತೆಗೆ ಇವತ್ತು ನೀತಿ ಆಯೋಗದ ಮೀಟಿಂಗ್ ಆಯ್ತು ನೀತಿ ಆಯೋಗ ಮೀಟಿಂಗ್ ದೆಹಲಿಯ ಭಾರತ ಮಂಡ ಪಕ್ಷ ಸಂಘಟನೆ ಅಧಿಕಾರಿಗಳು ಕೇಳಿದ್ರೆ ಈಗ ನಿಮ್ಮ ಪಕ್ಷದ ಪ್ರಮುಖ ಕಾರ್ಯಕರ್ತರು ಮತ್ತು ಮುಖಂಡರೇ ಸಾಮಾಜಿಕ ಜಾಲತಾಣಗಳು ಪಕ್ಷದ ಬಗ್ಗೆ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ ನಮ್ಮ ಪಕ್ಷದಲ್ಲಿ ಒಗ್ಗಟ್ಟಿಲ್ಲ ನಮ್ಮ ಪಕ್ಷದ ನಾಯಕರು ಗುದ್ಗಾರಿಕೆ ಮಾಡ್ತಾ ಅಂತಲೇ ಬಹಿರಂಗವಾಗಿ ಒಂದು ಇದು ವ್ಯಕ್ತಪಡಿಸ್ತಾ ಇದ್ದಾರೆ ಅದ್ರ ಬಗ್ಗೆ ಏನು ನಮ್ಮಲ್ಲಿ ಅಂತ ಸಮಸ್ಯೆ ಸದ್ಯಕ್ಕೆ ನನಗೇನು ಕಾಣ್ತಾ ಇಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳು ನಮ್ಮಲ್ಲಿ ಅವ್ರ ರೀತಿ ಮೇಜರ್ ಸಮಸ್ಯೆ ಇಲ್ಲ ಸರ್ ಬಹಿರಂಗವಾಗಿ ಸಮಸ್ಯೆಗಳಂತ ಬರಿತಾ ಇದ್ದಾರೆ ಸರ್ ಗುಂಡ್ಗಾರಿಕೆ ನಮ್ಮ ನಾಯಕರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರೇ ನಿಮ್ಮ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರೇ ಬಯಲು ನೋವು ಮಾಡ್ತಾ ಇದ್ದಾರೆ ಹಂಗೆ ನನ್ನ ಅನಿಸಿದ ಮಟ್ಟಿಗೆ ಅಂತ ಸಮಸ್ಯೆಗಳು ನನ್ನ ಮುಂದೆ ಬರ್ತಿಲ್ಲ ಅಂತ ಅದು ಏನಾರ ಬಂದ್ರೆ ನಾವು ಆ ಸಮಸ್ಯೆಗಳ ಚರ್ಚೆ ನಮ್ಮಲ್ಲಿ ಅಂತ ಯಾವ ಸಮಸ್ಯೆಗಳು ಈಗ ಈಗ ಅವರ ಜೊತೆ ಗುಡ್ಸ್ಕೊಂಡಂತ ನಿಮ್ಮ ಕಾರ್ಪೊರೇಟರ್ಗಳು ಮತ್ತೆ ಕೆಲವು ಮುಖಂಡರುಗಳಿದ್ದಾರೆ ಅವ್ರ ಮೇಲೆ ಏನಾದ್ರು ದೂರು ಬಂದಿದೆಯಾ ಏನಾದ್ರು ಕ್ರಮ ತಗೊಳ್ತಾ ಇದ್ದೀರಾ ಹಂಗೆ ಈಗ ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ಗುರುತಿನ ಮೇಲೆ ಬಂದಿದ್ದಾರೆ ಇವತ್ತು ಆ ಚುನಾವಣೆಯಲ್ಲಿ ಬಸವನಗೊಡಪಳ್ಳಿ ಯತ್ನಾಳರ ಒಂದು ಸಹಾಯವನ್ನು ತಗೊಂಡಾರ ಆದ್ರ ಉಚ್ಚಾಟನೆ ಆದ ತಕ್ಷಣ ಅವರೆಲ್ಲರೂ ಪಕ್ಷ ಅದಾರ ಇನ್ನು ಅವ್ರ ಶಾಸಕರು ಇರೋದ್ರಿಂದ ಅವ್ರ ಜೊತೆ ಅವರು ತಮ್ಮ ಕೆಲಸ ಕಾರ್ಯಗಳಿಗೆ ಅವ್ರಿಗೆ ಸಂಪರ್ಕ ಇಟ್ಕೊಂಡಿರ್ಬೋದು ಬರುವ ದಿನಮಾನದಲ್ಲಿ ಅವರು ಭಾರತೀಯ ಜನತಾ ಪಕ್ಷ ಜೊತೆ ಇರ್ತಾರಂತ ನಂಬಿಕೆ ನಮ್ಗೆ ನಾನು ಬಿಜಾಪುರದವನಾಗಿ ಬರ್ತಿದ್ರ ಅಂದ್ರೆ ನಾವು ಅವ್ರಿಗೆ ಇರೋದು ಮಾಡಾಕ್ ಹೋಗುದಿಲ್ಲ ನಾವು ಭಾರತೀಯ ಜನತಾ ಜಿಲ್ಲಾ ಅಧ್ಯಕ್ಷ ಆದ್ರ ಘಟನೆಗಳು ಬಹಳಷ್ಟು ಬಿರುಸಿನಿಂದ ಆಗಿ ಹೋಗ್ಯಾವ ಉಚ್ಚಾಟಿ ಮಾಡುವ ಕೂಡ ಬಹಳಷ್ಟು ಸಮಯ ಕೊಟ್ಟು ಉಚ್ಚಾಟನೆ ಮಾಡಿದ್ದಾರೆ ತೆಗೆದುಕೊಳ್ಬಹುದು ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಅಷ್ಟು ಸರಳಾಗಿ ಈ ದೌಡಾಗಿ ದೌಡ ಆಗ್ತಕ್ಕಂಥ ಕೆಲಸ ಅಲ್ಲ ಸಮಯ ತಗೊಂಡು ಆಗ್ತದೋ ಇಲ್ಲ ಅನ್ನೋದು ನನಗೂ ಹೇಳಕ್ಕಾಗೋದಿಲ್ಲ ಆಗುದಿಲ್ಲ ಯಾಕಂದ್ರೆ ಜಿಲ್ಲಾ ಅಧ್ಯಕ್ಷ ಅದು ಹೈಕಮಾಂಡ್ ಹೇಳೋದ್ರಿಂದ ಅದು ನನಗೆ ಹೆಚ್ಚು ವಿಷಯ ನನಗೆ ಬರಲಿ ನನಗೆ ಗೊತ್ತಿದೆ ಭಾರತೀಯ ಜನತಾ ಪಕ್ಷ ಹೈಕಮಾಂಡ್ ನಿರ್ಣಯಕ್ಕೆ ನಾವು ತಲೆ ಬಾಗ್ಲೇ ಆದ್ರೆ ಅಷ್ಟು ಸರಳ ಆಗ್ತಕ್ಕಂಥ ಕೆಲಸ ಅಲ್ಲ ಅಂತಕ್ಕಂಥದ್ದು ಕೂಡ ನನಗ ಅನಿಸ್ತಾ ಇದೆ